ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜೈ ಪ್ರಕಾಶ್ ಕಮಕನೂರ್ ಅವರ ನೇತೃತ್ವದಲ್ಲಿ ಬಹಳ ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಾಗಿ ಎಲ್ಲ ಇಡೀ ರಾಜ್ಯದಲ್ಲಿ ಅಂಬಿಗರ ಚೌಡಯ್ಯನ ಬಗ್ಗೆ ಉಳ್ಳಂತ ನಮ್ಮ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕನೂರ ಜಿಲ್ಲೆಯಲ್ಲಿ ಕಲ್ಯಾಣ ಆಗ್ತದ. ವಿಜೃಂಭಣೆಯಿಂದ ಈ ಸಮಾಜದಾಗ ಏನಾದ ಈ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಂ ಜಯಂತಿಗೆ ವಿಶೇಷವಾಗಿ ನಿಜ ಶರಣ ಅಂಬಿಗರ ಚೌಡಯ್ಯನ ನಿಜ ಶರಣ ಅಂಬಿಗರ ಚೌಡಯ್ಯನ ಜಯಂತಿ, ಇದು ಜಯಂತಿ ಅಂಬಿಗರ ಚೌಡಯ್ಯನ ಮೂರ್ತಿ ಮೇಲೆ ಹೂವಿನಾರ ಹೂವು ಹಾಕ್ಬೇಕಾದ್ರೆ ವಿಶೇಷವಾಗಿ ಹೆಲಿಕಾಪ್ಟರ್ ಮೂಲಕ. ಇವತ್ತು ಯಾರು ಎಲ್ಲಿನೂ ಈ ನಮನ ಮಾಡಿ ಇಲ್ಲ, ಮುಂದೂ ಮಾಡ್ತಾರೋ ಇಲ್ಲ ಅದು ಮುಂದೆ. ಆದ್ರೆ ಈಗ ಈ ಫ್ಯಾಮಿಲಿ ಅವರ ಜಯಂತಿ ಉತ್ಸವ ಈ ಸಮಾಜ ಕಳಕಳಿಯುಳ್ಳಂತ ನಾಯಕರು ಈ ಫ್ಯಾಮಿಲಿಯಲ್ಲಿ ವಿಧಾನ ಪರಿಷತ್ ತಿಪ್ಪಣ್ಣ ರಾಜ್ಯದ ವಿಧಾನಸಭೆಯಲ್ಲಿ ಸಮಾಜ ಬಗ್ಗೆ, ಅಂಬಿಗರ ಚೌಡಯ್ಯನ ಬಗ್ಗೆ ಬಗ್ಗೆ ಮತ್ತು ಸಮಾಜಕ್ಕೆ ಸಾಮಾಜಿಕ ನ್ಯಾಯ ನಾಯಕರು ಅವ್ರ ಫ್ಯಾಮಿಲಿ ಇಡೀ ರಾಜ್ಯದ ಜನರು ಈ ಕಲಬುರಗಿ ಜಯಂತಿ ಉತ್ಸವ ಯಾವ ತರ ಆಗ್ತದೆ, ಏಕೆಂದ್ರೆ ಅಂತ ಫ್ಯಾಮಿಲಿ ಇದು ಈ ಸಮಾಜ ಸಮಿತಿ ಅಧ್ಯಕ್ಷರಾಗ್ಯಾರ ಅಂದ್ರೆ ಈ ಸಮಾಜಕ್ಕೆ ಕೊಡಂತ ನಾಯಕರ ಮನೆಯಾಗ ಆಗ್ಯಾರ ಅಂದಾಗ, ಯಾಕಂದ್ರೆ ಸಮಾಜದಾಗ ಯಾರು ದೊಡ್ಡರಿಲ್ಲ, ಸಮಾಜದಾಗ ಯಾರು ದೊಡ್ಡರಂದ್ರ ಸಮಾಜ ಯಾರು ಸಮಾಜ ಪರವಾಗಿ ಹೋರಾಟ ಮಾಡ್ತಾರೆ, ಸಾಮಾಜಿಕ ನ್ಯಾಯ ಯಾರು ಕೊಡ್ತಾರೆ ಅವರೇ ಸಮಾಜದ ಬಗ್ಗೆ ಕಳಕಳಿ ಯಾರಿಗಿರುತ್ತೆ, ಕರಕ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಮಾಜಕ್ಕೆ ಬರೇ ಹೋರಾಟ ಮಾಡೋದು ಮುಖ್ಯ ಅಲ್ಲ, ಆದ್ರೆ ಅದು ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು, ಸಮಾಜ ಶರಣರ ಗುರುಗಳ ಮೂರ್ತಿ ಸ್ಥಾಪನೆ, ಸಮಾಜ ನಮ್ಮ ತಾಯಿ ಮಾತಾ ಮಹೇಶ್ವರ ಅಮ್ಮನವರವರು ಪ್ರಾಧಿಕಾರ ಆಗ್ಬೇಕಾದ್ರೆ ಹೆಂಗ, ಮತ್ತು ಗುರುಪೀಠ ಅಲ್ಲಿ ಹಾವೇರಿಯಲ್ಲಿ ಅಂತ ಜಾತಿ ಫ್ಯಾಮಿಲಿಯವರು ಇವತ್ತು ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಕಾರಣ ಈ ಕಲ್ಯಾಣ ಕರ್ನಾಟಕ ಭಾಗದವರು ಬಹಳ ಅದ್ದೂರಿಯಾಗಿ ಹೆಲಿಕಾಪ್ಟರ್ ಮುಖಾಂತರ ನಿಜ ಶರಣ ಅಂಬಿಗರ ಚೌಡಯ್ಯನ ಮೇಲೆ ಹೂವು ಹಾಕೋದು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯ ಮೇಲೆ ಹೂವು ಹಾಕೋದು, ಬಸವಣ್ಣನ ಮೂರ್ತಿಗೆ ಹೂವು ಹಾಕೋದು ಮತ್ತು ನಮ್ಮ ಸಮಾಜದ ವಿಧಾನ ಪರಿಷತ್ತಿಯಲ್ಲಿ ನಮ್ಮ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಹೇಳಿದ ಪ್ರಕಾರ ಈ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರವನ್ನು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಸಮಾಜದ ಮೂರ್ತಿ ಶರಣ ನಿಜ ಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಕೂಡಿಸೋ ಸಲುವಾಗಿ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಆಗಿ ಈಗ ಅದು ಏನದಂದ್ರೆ ಇಪ್ಪತ್ತೊಂದನೇ ಜಯಂತಿ ದಿನ ಸನ್ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಅವರು ಕೊಟ್ಟಂತ ಕೊಡುಗೆ ಇಲ್ಲಿ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜಯಂತಿಯನ್ನು ಬಹು ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ, ಯಾಕಂದ್ರೆ ಎಲ್ಲ ಜಿಲ್ಲೆದಾಗ ಎಲ್ಲ ಸರ್ವ ಜಾತಿ ಜಿಲ್ಲಾ ಅಧ್ಯಕ್ಷರಿಗೂ ಅಂಬಿಗರ ಚೌಡಯ್ಯನ ಮೂರ್ತಿ ಫೋಟೋ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡೋದು ಮತ್ತು ನಮ್ಮ ಜಾತಿ ಮಕ್ಕಳು ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟು ಎಲ್ಲ ಸೀಟುಗಳಲ್ಲಿ ರ್ಯಾಂಕ್ ಪಡೆದಂತ ಮಕ್ಕಳಿಗೂ ಅವತ್ತು ಸನ್ಮಾನ ಮಾಡೋದು. ಯಾಕಂದ್ರೆ ಇದು ಬಹಳ ಅರ್ಥಪೂರ್ಣವಾಗಿ ನಿಜ ಶರಣ ಅಂಬಿಗರ ಚೌಡ ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಜಯಪ್ರಕಾಶ್ ಕಮಕನೂರ್ ಆದ್ಮೇಲೆ ಎಂಥದ್ದು ಮಾಡ್ಲತ್ತಾರ ನೋಡ್ರಿ ಅವರು. ನಮ್ಮ ಜಾತಿ ಮಕ್ಕಳು ಈ ಹೆಚ್ಚಿನ ರ್ಯಾಂಕ್ ನಂಬರ್ ತೊಗೊಂಡ್ಕೇಸಿ ಬಂದಂತರಿಗೆ ಕಂಪ್ಯೂಟರ್ ಕೊಡೋದು ಮತ್ತು ಈ ಅಂಗವಿಕಲರಿಗೆ ಏನದಂದು ತ್ರಿಚಕ್ರ ವಾಹನ ಕೊಡೋದು ಮತ್ತು ಸಮಾಜದ ಎಲ್ಲ ಜಾತಿ ಸಮಾಜ ಜಿಲ್ಲಾ ಅಧ್ಯಕ್ಷರಿಗೆ ಸನ್ಮಾನ ಮಾಡೋದು ಅಂದ್ರೆ ಒಂದೇ ಜಾತಿಗೆ ಸೀಮಿತ ಅಲ್ಲ. ಯಾಕಂದ್ರೆ ತಿಪ್ಪಣ್ಣಪ್ಪ ಕಮಕನೂರ್ ಅವ್ರಿಗೆ ಇಡೀ ದ- ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರು ಬರ್ತಾರೆ ಮತ್ತು ಬೇರೆ ಆಂಧ್ರ, ಮಹಾರಾಷ್ಟ್ರದ ಎಲ್ಲರೂ ಅವರಿಗೆ ಪರಿಚಯ ಇದ್ದ ಸಲುವಾಗಿ ರಾಜ್ಯದಲ್ಲಿ ಒಕ್ಕೂರಿನ ನಾಯಕ ಯಾರನ್ನ ಆರ ನಮ್ಮ ರಾಜ್ಯದಾಗ ಕೋಲಿ ಸಮಾಜದಾಗ ಅಂದ್ರೆ ತಿಪ್ಪಣ್ಣಪ್ಪ ಕಮಕನೂರ್ ಅವರಂತ ಹೇಳ್ಬೇಕು. ಅದನ್ನ ಯಾಕೆ ಬರ್ತದೆ ಇಷ್ಟು ಜನ ಅಂದ್ರೆ ಲಕ್ಷಾನುಗಟ್ಲೆ ಬರ್ಬೇಕಾಯ್ತಂದ್ರೆ ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರವರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆ, ಸಮಾಜ ಬಗ್ಗೆ ದಿಟ್ಟತನದಿಂದ ಧೈರ್ಯದಿಂದ ವಿಧಾನ ಪರಿಷತ್ನಲ್ಲಿ ಹೇಳಿದರೆ ಎಲ್ಲರೂ ಇಡೀ ರಾಜ್ಯ ರಾಷ್ಟ್ರದ ಮಂದಿ ನೋಡ್ಯಾರ, ಈ ಸಮಾಜದಾಗೂ ಇಂಥ ನಾಯಕರು ಯಾರಲ್ಲಪ್ಪ, ಇವ್ರು ಏನದಂದ್ರೆ ಸಾಮಾಜಿಕ ನ್ಯಾಯ ಸಮಾಜ ಬಗ್ಗೆ ದನಿ ಎತ್ತಾರೆ. ಎಲ್ಲರೂ ಏನ್ ಮಾಡ್ತಾರೆ, ಅವ್ರವ್ರ ಹೊಟ್ಟಿ ತುಂಬಿಸೋ ಸಲಕ್ ಅವ್ರವ್ರ ಫ್ಯಾಮಿಲಿ ಸಲಕ್ ಯಾರೋ ಏನೋ ಮಾತಾಡ್ತಾರೆ. ಆದ್ರೆ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು, ಈ ಸಮಾಜಕ್ಕೆ ಒಂದು ಹೆಸರು ಬಿಡಬೇಕು. ನಾವು ಎಲ್ಲ ಯಾರು ಇರಲ್ಲ, ಆದ್ರೆ ಇದ್ದೋಸ್ತಿಂದ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಕೊಡ್ಬೇಕಂತ ಧ್ವನಿ ಎತ್ತಿ ಈ ಸಮಾಜಕ್ಕೆ ನ್ಯಾಯ ಕೊಡ್ತಂತ ಏಕ ಪುತ್ರ ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಹೆಲಿಕಾಪ್ಟರ್ ಮುಖಾಂತರ ಹೂ ಹಾಕೋದು ಬರೋದು ಮತ್ತೆ ಚನ್ನಪಟ್ಟಣ ಎಂದು ಗೊಂಬೆ.